Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ.
ಹೆಬ್ರಿ ತಾಲೂಕಿನ ನಾಡ್ಪಾಲು ಗ್ರಾಮದ ಪ್ರಾಥಮಿಕ ಪಶುಚಿಕಿತ್ಸಾ ಕೇಂದ್ರದ ನೂತನ ಕಟ್ಟಡ ನಿರ್ಮಾಣಕ್ಕೆ ಸೋಮವಾರ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿ, ಸರ್ಕಾರಿ ಕಚೇರಿಗಳು ಸುಲಲಿತವಾಗಿದ್ದಲ್ಲಿ ಅಧಿಕಾರಿ ವರ್ಗಕ್ಕೆ ಉತ್ತಮ ಸೇವೆ ನೀಡಲು ಸಾಧ್ಯವಾಗ್ತದೆ. ಹೆಬ್ರಿ ಪ್ರತ್ಯೇಕ ತಾಲೂಕು ಆದ ಬಳಿಕ ಹಲವು ಕಚೇರಿಗಳ ಉನ್ನತಿಗೊಳಿಸಲಾಗಿದೆ. ಅದರಂತೆ ನಾಡ್ಪಾಲು ಗ್ರಾಮಸ್ಥರ ಕೃಷಿ ಚಟುವಟಿಕೆಗೆ ಅನುಕೂಲವಾಗಲೆಂದು ಬಹಳ ಮುಖ್ಯ ಬೇಡಿಕೆಯಾದ ಪಶುಚಿಕಿತ್ಸಾ ಕೇಂದ್ರವನ್ನು ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿದೆ ಎಂದರು. ವೈದಿಕ ವಿಧಾನಗಳು ನಡೆದವು.
ಗಳು ಸುಲಲಿತವಾಗಿದ್ದರೆ ಅಧಿಕಾರಿಗಳಿಗೆ ಕೆಲಸ ಮಾಡಲಿಕ್ಕೆ ಸುಲಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಕಳೆದ 5-6 ವರ್ಷದಿಂದ ಎಲ್ಲ ಸರ್ಕಾರಿ ಕಚೇರಿಗಳನ್ನು ಸುಂದರಗೊಳಿಸುವಂಥ ಮತ್ತು ಹೊಸ ಕಟ್ಟಡವನ್ನು ಅನುದಾನ ತರುವಂಥ ಪ್ರಯತ್ನವನ್ನು ಇಡೀ ತಾಲೂಕಿನಾದ್ಯಂತ ನಾವು ಮಾಡಿದ್ದೇವೆ. ಹೆಬ್ರಿ ತಾಲೂಕು ರಚನೆ ಆದ ನಂತರ ಅತಿ ಶೀಘ್ರದಲ್ಲಿ ಹೆಬ್ರಿ ತಾಲೂಕು ಕಟ್ಟಡ ಆಗಿದ್ದು ನಮ್ಮೆಲ್ಲರ ಗಮನದಲ್ಲಿದೆ. ಅದೇ ರೀತಿ ಕಾರ್ಕಳ ಹೆಬ್ರಿಯ ತಾಲೂಕು ಪಂಚಾಯಿತಿ ಕಚೇರಿ, ಪೊಲೀಸ್ ಸ್ಟೇಷನ್ ಕಚೇರಿ, ಹೆಬ್ರಿಯ IB ಇವೆಲ್ಲವೂ ಕೂಡ ಈ ಭಾಗದಲ್ಲಿ ಕಚೇರಿಗಳು ನಿರ್ಮಾಣ ಆಗಿದ್ದನ್ನು ಕಂಡಿದ್ದೇವೆ.
ಸ್ಥಳೀಯರು, ಪಶು ಇಲಾಖೆಯ ವೈದ್ಯಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಕಳ ಹೆಬ್ರಿ ತಾಲೂಕಿನಲ್ಲಿ ರವಿವಾರ ರಾತ್ರಿ ಸುರಿದ ಗುಡುಗು ಮಿಂಚು ಸಹಿತ ಗಾಳಿ ಮಳೆಗೆ ಹಲವೆಡೆ ಅಪಾರ ಹಾನಿ ಸಂಭವಿಸಿದೆ. ಇಲದುರ್ಗ ಗ್ರಾಮದ ಮಾಂಜೆಂಬಲ್ಲಿನ ಗಂಗಾಧರ ಕೋಟ್ಯಾನವರ ಮನೆಗೆ ಭಾಗಶಃ ಹಾನಿ ಮತ್ತು ಕೋಳಿ ಫಾರ್ಮ್ ಬಿದ್ದು ಅಂದಾಜು 4000 ಕೋಳಿ ಮರಿಗಳು ಸಾವಿಗೀಡಾಗಿವೆ ಹಾಗೂ 50 ಅಡಿಕೆ ಮರಗಳು ಬಿದ್ದು ನಷ್ಟವಾಗಿದೆ. ಹಿರ್ಗಾನ ಗ್ರಾಮದ ಪಾಲಿಜೆ ಎಂಬಲ್ಲಿನ ನಿವಾಸಿ ಮುಂಗುಲ್ಯ ಎಂಬುವರ ನಿರ್ಮಾಣ ಹಂತದಲ್ಲಿರುವ ಮನೆಯ ಮೇಲ್ಛಾವಣಿ ಗಾಳಿಯಿಂದ ಹಾರಿ ಹೋಗಿ 40,000ದಷ್ಟು ನಷ್ಟ ಸಂಭವಿಸಿರುತ್ತದೆ. ಮಿಯ್ಯಾರು ಗ್ರಾಮದ ಮಿಯ್ಯಾರು ಶಾಲಾ ಬಳಿ ಗಫೂರ್ ಶೇಖ್ ಸಾಬ್ ಸಾಹೇಬ್ ಅವರ ವಾಸದ ಮನೆಗೆ ಮಳೆಗಾಳಿಯಿಂದ ಹಾನಿಯಾಗಿದೆ. ಇಲ್ಲಿನ ಗ್ರಾಮ ಹಾಸನ್ ಬಿನ್ ಶೇಖ್ ಸಾಬ್ ಸಾಹೇಬ್ ಅವರ ವಾಸದ ಮನೆಗೂ ಹಾನಿಯಾಗಿದೆ. ನೆಲ್ಲಿಗುಡ್ಡೆ ಸುಶೀಲಾ ಹೆಗ್ಡೆ ಅವರ ಮನೆಯ ಸಿಮೆಂಟ್ ಗಾಳಿಗೆ ಒಡೆದು ನಷ್ಟವಾಗಿದೆ. ಹಿರ್ಗಾನ ಗ್ರಾಮದ ನಡುಮನೆ ನೆಲ್ಲಿಕಟ್ಟೆ ಎಂಬಲ್ಲಿನ ನಿವಾಸಿ ದೇವಣ್ಣ ಪ್ರಭು ಅವರ ಅಡಿಕೆ ತೋಟದ 30 ಅಡಿಕೆ ಮರಗಳು ಮುರಿದು ಬಿದ್ದು ನಾಶವಾಗಿರ್ತವೆ. ನಲ್ಲೂರು ಗ್ರಾಮದ ಬಿಚ್ಚರಬೆಟ್ಟು ಎಂಬಲ್ಲಿನ ನಿವಾಸಿ ಗೀತಾ ಅವರ ವಾಸದ ಮನೆಗೆ ಹಾನಿಯಾಗಿದೆ. ಕಾರ್ಕಳ ಜೈನ್ ಹೋಟೆಲ್ ಪಕ್ಕದ ಹಳೆಯ ವಸತಿ ಗೃಹ ಜರಿದು ಬಿದ್ದು ಹಾನಿಯಾಗಿದೆ. ಕಾರ್ಕಳ ಮತ್ತು ಹೆಬ್ರಿ ತಾಲೂಕಿನಲ್ಲಿ ಇಂದು ಸೋಮವಾರ ಕೂಡ ಮಳೆ ಮುಂದುವರೆದಿದೆ. ಸಂಜೆ ವೇಳೆಗೆ ಗುಡುಗು ಮಿಂಚು ಸಹಿತ ಭಾರೀ ಮಳೆಯಾಗಿದ್ದು ಹಲವೆಡೆ ಹಾನಿ ಸಂಭವಿಸಿದ್ದಾಗಿ ತಿಳಿದು ಬಂದಿದೆ. ಗಾಳಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಕಾರ್ಕಳ ಇಲ್ಲಿನ ಮಾರ್ಕೆಟ್ ಬಳಿ ಕೆಲ ಅಂಗಡಿಯವರು ಮೆಟ್ಟಿಲಲ್ಲೇ ಮಾರಾಟದ ಸಾಮಗ್ರಿಗಳು ಹಾಗೂ ಫುಟ್ಪಾತ್ನಲ್ಲಿ ಇಡುವುದರಿಂದ ಸಾರ್ವಜನಿಕರಿಗೆ ಓಡಾಡಲು ತೊಂದರೆ ಆಗ್ತಿರುವ ಬಗ್ಗೆ ದೂರುಗಳು ಕೇಳಿಬಂದಿವೆ.
ವೀಕೆಂಡ್ ದಿನವಾದ ಶನಿವಾರವಂತೂ ಬಹಳ ತೊಂದರೆ ಆಗ್ತಿದೆ. ಈ ರೀತಿ ಸಾಮಗ್ರಿ ಇರಿಸಿದ್ರೆ ನಾಗರಿಕರು ಹೋಗುವುದಾದರೂ ಹೇಗೆ ಎಂದು ಸ್ಥಳೀಯರು ಪ್ರಶ್ನಿಸಿದ್ದಾರೆ. ಮೆಟ್ಟಿಲ ಮೇಲಿಂದ ಸಾಮಗ್ರಿಗಳನ್ನು ಸಂಬಂಧಪಟ್ಟವರು ತೆರವುಗೊಳಿಸುವಂತೆ ಅವರು ಆಗ್ರಹಿಸಿದ್ದಾರೆ. ಇಲ್ಲದಿದ್ದರೆ ಮೆಟ್ಟಿಲ ಮೇಲೆ ಇಡುವುದಕ್ಕೆ ಬಾಡಿಗೆ ಆದರೂ ನಿಗದಿಪಡಿಸಿ ಪುರಸಭೆಗೆ ಆದಾಯವಾದರೂ ಆಗುತ್ತೆ ಎಂದಿದ್ದಾರೆ ಜನ. ಸುಮಾರು 550 ವರ್ಷಗಳ ಸುದೀರ್ಘ ಇತಿಹಾಸವಿರುವ ಕಾರ್ಕಳದ ಪಡು ತಿರುಪತಿ ಖ್ಯಾತಿಯ ಕಾರ್ಕಳ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥೋತ್ಸವದ ಅಂಗವಾಗಿ ಧ್ವಜಾರೋಹಣವು ಸೋಮವಾರ ರಾತ್ರಿ ನಡೆಯಿತು. ದೇವಸ್ಥಾನದ ಮುಕ್ತೇಸರರು, ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಂಡಿದ್ದರು. ನಿತ್ಯ ಉತ್ಸವದ ತಾಣವಾಗಿ ನಾಡಿನಲ್ಲಿ ಪ್ರಸಿದ್ಧಿಯನ್ನು ವೆಂಕಟರಮಣ ದೇಗುಲ ಪಡೆದಿದೆ. ಏಪ್ರಿಲ್ ಮೇ ತಿಂಗಳಲ್ಲಿ ನಡೆಯುವ ರಥೋತ್ಸವ ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಡೆಯುವ ಲಕ್ಷದೀಪೋತ್ಸವ ಇವು ಎರಡು ದೊಡ್ಡ ಉತ್ಸವಗಳಾಗಿವೆ. ನಿತ್ಯಾದಿ ಉತ್ಸವ ರಥೋತ್ಸವದಲ್ಲಿ ಅಪಾರ ಭಕ್ತರು ಭಾಗವಹಿಸುತ್ತಾರೆ. ಹೆಬ್ರಿ ತಾಲೂಕು ಚಾರ ನವೋದಯ ವಿದ್ಯಾಲಯದ ಬಳಿ ರೂಪಾಯಿ 70 ಕೋಟಿ ವೆಚ್ಚದಲ್ಲಿ ಸೀತಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಸೇತುವೆ ಸಹಿತ ಕಿಂಡಿ ಅಣೆಕಟ್ಟಿನ ಉದ್ಘಾಟನಾ ಸಮಾರಂಭ ಮತ್ತು ಬಾಗಿನ ಅರ್ಪಣಾ ಕಾರ್ಯಕ್ರಮ ಸೋಮವಾರ ನಡೆಯಿತು. ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕ ವಿ ಸುನಿಲ್ ಕುಮಾರ್ ಉದ್ಘಾಟಿಸಿ ಮಾತನಾಡಿದರು. ಸ್ಥಳೀಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಕಳ ಮತ್ತು ಹೆಬ್ರಿ ತಾಲೂಕಿನಲ್ಲಿ ಇತ್ತೀಚೆಗೆ ಗಾಳಿ ಮಳೆಗೆ ಸಂಭವಿಸಿ ಹಾನಿಗೊಳಗಾದ ಪ್ರದೇಶಕ್ಕೆ ಶಾಸಕ ವಿ ಸುನಿಲ್ ಕುಮಾರ್ ಸೋಮವಾರ ಭೇಟಿ ನೀಡಿ ಪರಿಶೀಲಿಸಿದರು. ದುರ್ಗಾ ಗ್ರಾಮದ ಮಾಂಜೆಂಬಲ್ಲಿನ ಗಂಗಾಧರ ಕೋಟ್ಯಾನವರ ಮನೆಗೆ ಭಾಗಶಃ ಹಾನಿ ಮತ್ತು ಕೋಳಿ ಫಾರ್ಮ್ ಬಿದ್ದು ಅಂದಾಜು 4000 ಕೋಳಿ ಮರಿಗಳು ಸಾವನ್ನಪ್ಪಿದ ಬಗ್ಗೆ ಹಾಗೂ 50 ಅಡಿಕೆ ಮರಗಳು ಬಿದ್ದು ಹೋಗಿರುವುದನ್ನು ಶಾಸಕರು ಪರಿಶೀಲಿಸಿ ಮಾಹಿತಿ ಪಡೆದರು.